Hello and welcome back Target K P S C Jobs YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬಿಟ್ಟು ಹೋಗಿರುವ ಸಂಖ್ಯೆಗಳನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಮುಂದೆ ಬರುವಂತಹ police, S S C, I B P S, K S R T C ಈ ಥರದ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಒಂದು ವಿಡಿಯೋ ಉಪಯೋಗಕಾರಿಯಾಗಲಿದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಮಾನಸಿಕ ಸಾಮರ್ಥ್ಯದಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಗಳನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕಂತ ಈಗ ನಾವು ನೋಡೋಣ. ಮೊದಲನೆಯ ಪ್ರಶ್ನೆ ನೋಡಿ, ಬಿಟ್ಟು ಹೋಗಿರುವಂಥ ಸಂಖ್ಯೆಗಳಲ್ಲಿ ಈ ರೀತಿ ನಿಮಗೆ ಒಂದು ಫಿಗರ್ ಕೊಟ್ಟಿರ್ತಾರೆ, ರೌಂಡ್ ಸರ್ಕಲನ್ನು ಕೊಟ್ಟಿರ್ತಾರೆ. ಇಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ಕ್ವಶನ್ಸ್ ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರಲ್ಲ, ಈ ಕ್ವಶನ್ ಮಾರ್ಕ್ದಲ್ಲಿ ಬರುವಂತಹ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಬೇಕು. ಈ ರೀತಿ ಒಂದು ಪ್ರಶ್ನೆಗಳನ್ನು ಕೊಟ್ಟಾಗ ನೀವು ಏನು ಮಾಡಬೇಕಂದ್ರೆ ಪ್ಲಸ್ ರೇ ಮಾಡಬೇಕು, ಮೈನಸ್ ರೇ ಮಾಡಿರಿ, ಇಂಟು ರೇ ಮಾಡಿರಿ, ಇಲ್ಲಂದ್ರೆ ಡಿವೈಡ್ ರೇ ಮಾಡಿರಿ. ಒಟ್ಟಾರೆಯಾಗಿ ಇಲ್ಲಿ ಒಂದಕ್ಕೆ ಒಂದು ಯಾವ ಥರ ರಿಲೇಷನ್ಶಿಪ್ ಇದೆ ಅಂತ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿದ ನಂತರ ಇಲ್ಲಿ ಮುಂದೆ ಬರುವಂಥ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಬೇಕು. ಇಲ್ಲಿ ಒಂದಕ್ಕೆ ಒಂದು ರಿಲೇಷನ್ಶಿಪ್ ಯಾವ ರೀತಿ ನೋಡ್ಬೇಕಂದ್ರೆ ಇಲ್ಲಿ ಇಪ್ಪತ್ತೈದು ಇದೆ, ನಲ್ವತ್ತೊಂಬತ್ತಿದೆ, ಎಂಬತ್ತೊಂದಿದೆ. ಈ ರೀತಿ ಒಂದು ಸಂಖ್ಯೆಗಳನ್ನು ನೋಡಿದಾಗ ಈ ಸಂಖ್ಯೆಗಳು ಯಾವುದಂದ್ರೆ ಇವೆಲ್ಲ ವರ್ಗ ಸಂಖ್ಯೆಗಳು, ಸ್ಕ್ವೇರ್ ಇದ್ದಾವೆ. ಈಗ ಇಪ್ಪತ್ತೈದರದ್ದು ಇಪ್ಪತ್ತೈದರದ್ದು ಸ್ಕ್ವೇರ್ ಅಂದ್ರೆ ಯಾವುದಂದ್ರೆ ಐದರ ಸ್ಕ್ವೇರು ಎಷ್ಟು? ಇಪ್ಪತ್ತೈದು. ಅಂದರೆ ಇಪ್ಪತ್ತೈದರ ವರ್ಗಮೂಲ ಐದು, ಐದರ ಸ್ಕ್ವೇರ್ ಇಪ್ಪತ್ತೈದು. ಅಂದರೆ ಇಲ್ಲಿ ಐದರ ಸ್ಕ್ವೇರ್ ಎಷ್ಟೈತಿ? ಇಪ್ಪತ್ತೈದು ಐತಿ. ಅದೇ ರೀತಿಯಾಗಿ ಏಳು ಇದೆಯಲ್ಲ, ಏಳರ ಸ್ಕ್ವೇರ್ ಎಷ್ಟಂದ್ರೆ ನಲವತ್ತ ಒಂಬತ್ತು, ನಲವತ್ತೊಂಬತ್ತು ಬಂದಿದೆ. ಅದು ನಲವತ್ತೊಂಬತ್ತು ಎಷ್ಟಂದ್ರೆ ಏಳು ಸ್ಕ್ವೇರ್. ಇಲ್ಲಿ ಎಂಬತ್ತೊಂದು ಇದೆ, ಎಂಬತ್ತೊಂದು ಇದೆ ಅಂದ್ರೆ ಒಂಬತ್ತರ ಸ್ಕ್ವೇರ್ ಎಂಬತ್ತೊಂದು. ಸೊ ಇಲ್ಲಿ ಐದಿದೆ, ಐದು ನಂತರ ಬೆಸ ಸಂಖ್ಯೆ ಯಾವುದಂದ್ರೆ ಏಳಿದೆ, ಅದಾದ ನಂತರ ಒಂಬತ್ತಿದೆ, ಅದು ಬೆಸ ಸಂಖ್ಯೆ. ಇನ್ನು ಇಲ್ಲಿ ಬರುವಂಥ ಬೆಸ ಸಂಖ್ಯೆ ಯಾವುದಂದ್ರೆ ಹನ್ನೊಂದು ಅಥವಾ plus two, five plus two seven, seven plus two nine, nine plus two ಮಾಡಿದರೆ ಇಲ್ಲಿ ಲೆವೆನ್ ಇದೆ. ಲೆವೆನ್ನರ್ದು ಸ್ಕ್ವೇರ್ ಎಷ್ಟಂದ್ರೆ ಒನ್ ಟ್ವೆಂಟಿ ಒನ್, ನೂರ ಇಪ್ಪತ್ತೊಂದು ಸರಿಯಾದ ಉತ್ತರ. ಆಪ್ಷನ್ಸಲ್ಲಿ ಬಿ ಇದೆಯಲ್ಲ ನೂರ ಇಪ್ಪತ್ತೊಂದು. ಸೊ ಇಲ್ಲಿ ಬರುವಂಥ ಸಂಖ್ಯೆ ಯಾವುದಂದ್ರೆ ನೂರ ಇಪ್ಪತ್ತ ಒಂದು. ಸೊ ಈ ರೀತಿಯಾಗಿ ನೀವು ಪರೀಕ್ಷೆಗಳಲ್ಲಿ ಲೆಕ್ಕಗಳನ್ನು ಬಿಡಿಸ್ಕೊಳ್ಬೋದು. ಇನ್ನು ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾಕಂದರೆ ಸುಮಾರು ಏಳರಿಂದ ಎಂಟು ಕ್ವಶನ್ಸ್ಗಳಿದ್ದಾವೆ. ಈ ಏಳು ಎಂಟು ಕ್ವಶನ್ಸ್ಗಳು ನಿಮಗೆ ತುಂಬಾ ತುಂಬಾ ಉಪಯೋಗಕಾರಿಯಾಗುತ್ತೆ. ಮುಂದೆ ಬರುವಂತಹ ಯಾರ್ಯಾರು I B P S, banking, ಆಮೇಲೆ ಎಸ್ ಎಸ್ ಸಿ ಈ ಥರದ ಪರೀಕ್ಷೆಗಳು ಯಾರ್ಯಾರು ತಯಾರಾಗ್ತಿದ್ದಾರಲ್ಲ ಅವರಿಗೆ ತುಂಬಾ ಈ ಒಂದು ವಿಡಿಯೋ ಉಪಯೋಗ ಆಗುತ್ತೆ. ಮುಂದಿನ ಎರಡನೇ ಪ್ರಶ್ನೆ ನೋಡಿ, ಇಲ್ಲಿ ಮತ್ತೊಂದು ಸರ್ಕಲ್ ಇದೆ. ಈ ಸರ್ಕಲಲ್ಲಿ ನೋಡಿ, ಇಲ್ಲಿ ಒಂಬತ್ತಿದೆ, ಆಮೇಲೆ ಹನ್ನೊಂದಿದೆ, ಹದಿನಾಲ್ಕಿದೆ, ಹದಿನೆಂಟಿದೆ, ಇಪ್ಪತ್ತ್ಮೂರಿದೆ, ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಅಂದರೆ ಇಲ್ಲಿ ಬರುವಂಥ ಸಂಖ್ಯೆ ಯಾವುದಂತ ನಾವು ಕಂಡುಹಿಡಬೇಕೀಗ. ಇಲ್ಲಿ ಒಂಬತ್ತಿದೆ, ಒಂಬತ್ತು ಆಮೇಲೆ ಹನ್ನೊಂದು, ಹದಿನಾಲ್ಕು, ಹದಿನೆಂಟು, ಇಪ್ಪತ್ತ್ಮೂರು, ಈ ಒಂದಕ್ಕೊಂದು ರಿಲೇಷನ್ಶಿಪ್ ಯಾವ ರೀತಿ ಇದೆ ಅಂತ ನೋಡ್ಕೋಬೇಕಾಗುತ್ತೆ. ಒಂಬತ್ತು ಪ್ಲಸ್ ಎರಡು ಮಾಡಿದ್ರೆ ಎಷ್ಟು ಬಂತು? ಹನ್ನೊಂದು ಬರ್ತಾಯಿದೆ. ಅಂದರೆ ಈ ಹನ್ನೊಂದು ಬಂತು. ಈಗ ಈ ಹನ್ನೊಂದನ್ನು ಇಲ್ಲಿ ಇಟ್ಕೊರಿ. ಹನ್ನೊಂದು ಪ್ಲಸ್ ಟೂ ಮಾಡಿದರೆ ಇಲ್ಲಿ ಟೂ ಅಲ್ಲ ತ್ರೀ ಮಾಡಿರಿ. ಎರಡರ ನಂತರ ಬರುವಂಥ ಸಂಖ್ಯೆ ಮೂರು. ಹನ್ನೊಂದು ಪ್ಲಸ್ ಮೂರು ಮಾಡಿದರೆ ಹದಿನಾಲ್ಕು ಬರುತ್ತೆ. ಈ ಹದಿನಾಲ್ಕು ಈ ಹದಿನಾಲ್ಕನ್ನು ಆಮೇಲೆ ಏನು ಮಾಡಬೇಕಂದ್ರೆ ಇಲ್ಲಿ ಇಟ್ಕೊರಿ. ಇಲ್ಲಿ ಟೂ ಆಯಿತು, ತ್ರೀ ಆಯಿತು. ನೆಕ್ಸ್ಟ್ ಬರುವಂಥ ಸಂಖ್ಯೆ ಯಾವುದೀಗ? ಫೋರ್. ಫೋರ್ಟೀನ್ ಪ್ಲಸ್ ಫೋರ್ ಮಾಡಿದ್ರೆ ಎಷ್ಟಾಗುತ್ತೆ? ಏಯ್ಟೀನ್, ಹದಿನೆಂಟು ಆಯಿತು. ಈಗೇನು ಮಾಡಬೇಕು? ಈ ಹದಿನೆಂಟನ್ನು ಮತ್ತೆ ಇಲ್ಲಿ ಇಟ್ಕೊರಿ. ಇಲ್ಲಿ ಸೀರಿಯಲ್ ನಂಬರ್ ಪ್ರಕಾರ ಮುಂದೆ ಬರುವಂಥ ಸಂಖ್ಯೆ ಏನಾಗುತ್ತೆ? ಐದಾಗುತ್ತೆ. ಹದಿನೆಂಟು ಪ್ಲಸ್ ಐದು ಮಾಡಿದರೆ ಇಲ್ಲಿ ಇಪ್ಪತ್ತ್ಮೂರು ಇದೆಯಲ್ಲ, ಆ ಇಪ್ಪತ್ತ್ಮೂರು ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ಮಾಡಿದ ನಂತರ ಇಲ್ಲಿ ಮುಂದೆ ಬರುವಂಥ ಸಂಖ್ಯೆ ಯಾವುದಾಗಿರ್ತಂದ್ರೆ ಇಲ್ಲಿ ಮಾಡ್ತೀವಲ್ಲ ಇಪ್ಪತ್ತ್ಮೂರು ಪ್ಲಸ್ ಆರು ಮಾಡಿರಿ. ಯಾಕಂದರೆ ಇಲ್ಲಿ ಎರಡು ತೊಗೊಂಡಿದ್ದೀವಿ, ಮೂರು ತೊಗೊಂಡಿದ್ದೀವಿ, ನಾಲ್ಕು, ಐದು, ಇನ್ನು ಮುಂದೆ ಬರುವಂಥ ಸಂಖ್ಯೆ ಯಾವುದಂದ್ರೆ ಆರು. ಈಗೇನು ಮಾಡಬೇಕು? ಇಪ್ಪತ್ತ್ಮೂರು ಪ್ಲಸ್ ಆರನ್ನು ಕೂಡಿಸಿದರೆ ಎಷ್ಟು ಬಂತು? ಇಪ್ಪತ್ತೊಂಬತ್ತು. ಸರಿಯಾದ ಉತ್ತರ ಇಪ್ಪತ್ತೊಂಬತ್ತು. ಇನ್ನು ಮೂರನೇ ಪ್ರಶ್ ಪ್ರಶ್ನೆ ನೋಡಿ. ಇಲ್ಲಿ ಈ ಥರ ಒಂದು ಒಂದು ಚೌಕ್ ಬಾಕ್ಸನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಇಲ್ಲಿ ಬರುವಂಥ ಸಂಖ್ಯೆ ಯಾವುದಂತ ಕಂಡು ಕಂಡುಹಿಡಬೇಕೀಗ. ಇಲ್ಲಿದೆಯಲ್ಲ ಈ ಒಂದು ಚೌಕ್ ಬಾಕ್ಸ್ ಇದೆ, ಇಲ್ಲಿ ಒಂದು ಈ ಒಂದು ಚೌಕ್ ಬಾಕ್ಸಲ್ಲಿ ಇಲ್ಲಿ ಎಂಬತ್ತೈದು ಕೊಟ್ಟಿದ್ದಾರೆ, ಇಲ್ಲಿ ಇಪ್ಪತ್ತು ಕೊಟ್ಟಿದ್ದಾರೆ, ಇಲ್ಲಿ ಹತ್ತು ಕೊಟ್ಟಿದ್ದಾರೆ, ಇಲ್ಲಿ ಕ್ವಶನ್ ಮಾರ್ಕ್. ಅಂದರೆ ಇಲ್ಲಿ ಈ ಎರಡು ಸಂಖ್ಯೆಯನ್ನು ಕೂಡಿಸಿದರೆ ಅಥವಾ ಗುಣ ಕ ಗುಣಾಕಾರ ಮಾಡಿದರೆ ಅಥವಾ ಕಳೆದ್ರೆ ಅಥವಾ ಭಾಗಾಕಾರ ಮಾಡಿದರೆ ಯಾವ ರೀತಿಯಾಗಿ ಎಂಬತ್ತೈದು ಬರ್ತಾ ಇದೆ, ಇಲ್ಲಿ ಇಪ್ಪತ್ತು ಯಾವ ರೀತಿಯಾಗಿ ಬರ್ತಾ ಇದೆ, ಇಲ್ಲಿ ಹತ್ತು ಯಾವ ರೀತಿ ಬರ್ತಾ ಇದೆ, ಅದನ್ನೇ ನಾವು ಒಂದು ಟ್ರಿಕ್ಸ್ ಯೂಸ್ ಮಾಡಿಬಿಟ್ಟು ಸೇಮ್ ಟ್ರಿಕ್ಸ್ ಇರಬೇಕು. ಇಲ್ಲಿ ಒಂದು ಟ್ರಿಕ್ಸ್ ಬೇರೆ ಆಗಿರಬಾರ್ದು, ಇಲ್ಲಿ ಒಂದು ಟ್ರಿಕ್ಸ್ ಬೇರೆ ಇರಬಾರ್ದು, ಇಲ್ಲಿ ಒಂದು ಟ್ರಿಕ್ಸ್ ಬೇರೆ ಇರಬಾರ್ದು. ಇಲ್ಲಿ ಗುಣಾಕಾರ ಮಾಡಿದರೆ ಇಲ್ಲಿ ಗುಣಾಕಾರ ಮಾಡಿರಬೇಕು, ಇಲ್ಲಿ ಗುಣಾಕಾರ ಮಾಡಬೇಕು, ಇಲ್ಲಿ ಕೂಡ ಗುಣಾಕಾರ ಮಾಡಬೇಕು. ಇಲ್ಲಿ ಕೂಡಿಸಿದರೆ ಇಲ್ಲಿ ಕೂಡಿಸ್ಬೇಕು, ಇಲ್ಲಿ ಕೂಡಿಸ್ಬೇಕು, ಇಲ್ಲಿ ಕೂಡಿಸ್ಬೇಕು, ಇಲ್ಲಿ ಕೂಡ ಕೂಡಿಸ್ಬೇಕು. ಇಲ್ಲಿ ನೀವು ಕೂಡಿಸಿ ಇಲ್ಲಿ ಕಳೆದ್ಬಿಟ್ಟು ಇಲ್ಲಿ ಗುಣಾಕಾರ ಮಾಡಿದರೆ ತಪ್ಪಾಕೈತಿ. ಸೊ ಇದನ್ನು ಯಾವ ರೀತಿಯಾಗಿ ಬಿಡಿಸ್ಬೇಕಂತ ನೋಡ್ರಿ. ಈಗ ಇಲ್ಲಿ ಫಸ್ಟ್ ಒಂದು ಬಾಕ್ಸ್ ಇದೆಯಲ್ಲ, ಈ ಬಾಕ್ಸಲ್ಲಿ ಏಳು ಆರು ಎಂಬತ್ತೈದು ಇದೆ. ಇಲ್ಲಿ ಎಂಬತ್ತೈದು ಕೊಟ್ಟಿದ್ದಾರೆ, ಯಾಕಂದರೆ ಎಂಬತ್ತೈದು ದೊಡ್ಡ ಸಂಖ್ಯೆ. ಈ ಎಂಬತ್ತೈದು ಯಾವ ರೀತಿಯಾಗಿ ಬರ್ತಾಯಿದೆ ಅಂದ್ರೆ ಈಗ ಏಳು, ಈ ಏಳು ಇದೆ ಇಲ್ಲಿ, ಏಳು ಏಳರದ್ದು ವರ್ಗ ಸಂಖ್ಯೆ ಎಷ್ಟೈತಿ? ನಲವತ್ತೊಂಬತ್ತು. ಅದೇ ರೀತಿಯಾಗಿ ಆರರ ವರ್ಗ ಸಂಖ್ಯೆ ಎಷ್ಟೈತಿ? ಆರು ಆರಲೆ ಮೂವತ್ತಾರು. ಈಗ ಈ ಎರಡನ್ನು ಕೂಡಿಸ್ರಿ, ಇಲ್ಲಿ ಈಗ ಮೂವತ್ತಾರು ಮೂವತ್ತೊಂಬತ್ತಲ್ಲ, ಇವೆರಡು ಕೂಡಿಸಿದ್ರೆ ಎಷ್ಟಾಕೈತಿ? ಒಂಬತ್ತು ಪ್ಲಸ್ ಆರು ಕೂಡಿಸಿದ್ರೆ ಹದಿನೈದು, ನಾಲ್ಕು ಪ್ಲಸ್ ಮೂರು ಏಳು, ಏಳು ಒಂದು ಕೂಡಿಸಿದ್ರೆ ಎಂಬತ್ತ ಐದು, ಇಲ್ಲಿ ಎಂಬತ್ತೈದು ಬಂತು. ಸೊ ಅದೇ ರೀತಿಯಾಗಿ ಎರಡನೇ ಫಿಗರ್ ನೋಡಿ, ನಾಲ್ಕು ಎಂಟು ನಾಲ್ಕು ಅಂದರೆ ನಾಲ್ಕರ ಸ್ಕ್ವೇರ್ ಎಷ್ಟಂದ್ರೆ ಹದಿನಾರು, ಎರಡರ ಸ್ಕ್ವೇರ್ ಎರಡೆರಡಲೇ ನಾಲ್ಕು. ಇನ್ನು ಹದಿನಾರು ಪ್ಲಸ್ ನಾಲ್ಕನ್ನು ಕೂಡಿಸಿದರೆ ಎಷ್ಟಾಯಿತು? ಇಪ್ಪತ್ತು. ಈ ಇಪ್ಪತ್ತಿಲ್ಲಿದೆ, ಅದೇ ರೀತಿಯಾಗಿ ಇಪ್ಪತ್ತಿಲ್ಲಿದೆ. ಸೊ ಮುಂದಿನ ಒಂದು ಚಿತ್ರ ನೋಡಿ, ಇಲ್ಲಿ ಮೂರು ಇದೆಯಲ್ಲ, ಮೂರು ಇಂಟು ಮೂರು, ಮೂರು ಮೂರಲೇ ಒಂಬತ್ತು, ಇನ್ನು ಒಂದಿದೆ, ಒಂದು ಇಂಟು ಒಂದು, ಒಂದು ಒಂದಲೇ ಒಂದು, ಕೂಡಿಸಿದ್ರೆ ಹತ್ತು, ಈ ಹತ್ತು ಬಂತು, ಇಲ್ಲಿ ಹತ್ತು ಬರ್ತಾಯಿದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಹೆಂಗೆ ಮಾಡಿದ್ದೀವಿ, ಇಲ್ಲಿ ಎಂಬತ್ತೈದು, ಇಪ್ಪತ್ತು, ಹತ್ತು. ಇನ್ನು ಇಲ್ಲಿ ಬರುವಂಥ ಸಂಖ್ಯೆ ಯಾವ ರೀತಿ ಅಂದ್ರೆ ನೋಡಿ, ಇಲ್ಲಿ ಐದಿದೆ, ಐದರದ್ರ ಸ್ಕ್ವೇರ್ ಎಷ್ಟಂದ್ರೆ ಐದು ಇಂಟು ಐದು ಇಪ್ಪತ್ತೈದು, ಇಲ್ಲಿ ಐದಿದೆ. ಅದೇ ರೀತಿಯಾಗಿ ಐದು ಇಂಟು ಐದು ಇಪ್ಪತ್ತ ಐದು. ಇನ್ನು ಕೂಡಿಸಿದ್ರೆ ಅಂದರೆ ಇಲ್ಲಿ ಕೂಡಿಸಿದ್ದೀವಿ, ಇಲ್ಲಿ ಕೂಡಿಸಿದ್ದೀವಿ, ಇಲ್ಲಿ ಕೂಡಿಸಿದ್ದೀವಿ. ಇನ್ನು ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಕೂಡಿಸಿದ್ರೆ ಎಷ್ಟಾಯಿತು? ಐವತ್ತು. ಸೊ ಈ ಇಲ್ಲಿ ಬರುವಂಥ ಸಂಖ್ಯೆ ಯಾವುದಂದ್ರೆ ಐವತ್ತು. ಸರಿಯಾದ ಉತ್ತರ ಐವತ್ತು. ಓಕೆ, ಮುಂದಿನ ಪ್ರಶ್ನೆ ನೋಡಿ. ಇಲ್ಲಿ ಸುಮಾರು ಪರೀಕ್ಷೆಗಳಲ್ಲಿ ಈ ಥರ ಕ್ವಶನ್ ಜಾಸ್ತಿ ಕೇಳೋದು ಜಾಸ್ತಿ. ಈ ಥರ ಒಂದು ಪ್ರಶ್ನೆ ಕೊಟ್ಟಾಗ ಇಲ್ಲಿ ನಾವೇನು ಮಾಡ್ಬೇಕಂದ್ರೆ ಫಸ್ಟಿಗೆ ಲಂಬ ಸಾಲು ಮತ್ತು ಅಡ್ಡ ಸಾಲನ್ನು ನೋಡ್ಕೋಬೇಕಾಗುತ್ತೆ. ಆಮೇಲೆ ಇಲ್ಲಿ ಸ್ಪೆಷಲಾಗಿ ಈ ಮೂಲೆಯಲ್ಲಿ ಒಂದು ಕ್ವಶನ್ ಮಾರ್ಕ್ ಕೊಟ್ಟರೆ ಈ ಕಡೆ ಅಥವಾ ಈ ಕಡೆ ಮಾಡ್ತಾರೆ, ದೊಡ್ಡ ಸಂಖ್ಯೆ ಇಟ್ಕೊಂಡಿರ್ತಾರೆ. ಅಂದರೆ ದೊಡ್ಡ ಸಂಖ್ಯೆ ಅಂದರೆ ಅತಿ ಹೆಚ್ಚಿರೋ ಸಂಖ್ಯೆ ಈ ಕಡೆ ಕಡೆ ಕೊಟ್ಟಿರ್ತಾರೆ ಅಥವಾ ಈ ಕಡೆ ಕೊಟ್ಟಿರ್ತಾರೆ. ಸೊ ಈ ಒಂದು ಚಿ ಈ ಒಂದು ಫಿಗರಲ್ಲಿ ಇಲ್ಲಿ ಜಾಸ್ತಿ ದೊಡ್ಡ ಸಂಖ್ಯೆ ಇದೆ, ಆಮೇಲೆ ಇಲ್ಲಿ ದೊಡ್ಡ ಸಂಖ್ಯೆ ಇದೆ. ಇಲ್ಲಿ ಬರುವಂಥ ಒಂದು ಸಂಖ್ಯೆ ಅಂಕಿ ಯಾವುದಂತ ಕೇಳಿದರೆ ಅದನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕಂದ್ರೆ ಈಗ ನೋಡಿ, ಐದಿದೆ, ಎಂಟಿದೆ, ಎರಡಿದೆ, ನೂರ ಅರವತ್ತಿದೆ. ಇದನ್ನು ಕೂಡಿಸಿದ್ರೆ ನೂರ ಅರವತ್ತು ಬಂತು, ಅಥವಾ ಗುಣಾಕಾರ ಮಾಡಿದರೆ ನೂರ ಅರವತ್ತು ಬಂತು, ಕಳೆದ್ರೆ ನೂರ ಅರವತ್ತು ಬಂತು, ಯಾವ ರೀತಿಯಾಗಿ ನೂರ ಅರವತ್ತು ಬಂತು? ಸೇಮ್ ಅದೇ ರೀತಿಯಾಗಿ ಅದೇ ಟ್ರಿಕ್ಸ್ ಇಲ್ಲಿ ಯೂಸ್ ಮಾಡಿದ್ರೆ ನೂರ ಇಪ್ಪತ್ತು ಬರಬೇಕು. ಅಂದರೆ ನಾವು ಇಲ್ಲಿ ಮೂರನೇ ಟ್ರಿಕ್ಸನ್ನು ನಾವು ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಅದನ್ನು ಯಾವ ರೀತಿಯಾಗಿ ನೋಡ್ರಿ, ಈಗ ಎಕ್ಸಾಂಪಲಾಗಿ ನೋಡೋಣ. ಐದಿದೆ, ಐದು ಇಂಟು ಎಂಟು, ಐದು ಎಂಟ್ಲೆ ನಲ್ವತ್ತೈತು, ನಲ್ವತ್ತು ಪ್ಲಸ್ ಎರಡು ಕೂಡಿಸ್ರಿ, ನಲ್ವತ್ತು ಪ್ಲಸ್ ಅಲ್ಲ, ನಲ್ವತ್ತು ಇಂಟು ಎರಡು, ಇಂಟು ಎರಡು ಮಾಡಿದರೆ ಎಂಬತ್ತೈದು. ಈಗ ಇಲ್ಲಿ ಅರವತ್ತಿದೆ, ಮತ್ತೇನು ಮಾಡೋಣ ಅಂದರೆ ಎಂಬತ್ತು ಇಂಟು ಎರಡು ಮಾಡಿದರೆ ನೂರ ಅರವತ್ತು ಬಂತು. ಸೊ ಅದೇ ರೀತಿಯಾಗಿ ಐದು ಇಂಟು ಮೂರು, ಐದು ಮೂರಲೇ ಹದಿನೈ ಹದಿನೈದು, ಇನ್ನು ಇಲ್ಲಿ ಹದಿನೈದು ಇದೆ, ಹದಿನೈದು ನಾಲ್ಕಲೇ ಹದಿನೆಂಟು, ಹದಿನೈದು ಇಂಟು ನಾಲ್ಕು ಅಂದರೆ ಅರವತ್ತೈತು. ಇನ್ನು ಇದೇ ರೀತಿಯಾಗಿ ಎರಡು ತೊಗೊಂಡಿದ್ದೇವಲ್ಲ, ಅದೇ ರೀತಿಯಾಗಿ ಎರಡು ತಗೋರಿ, ಹದಿನೈ ಅರವತ್ತು ಇಂಟು ಎರಡು ಅಂದರೆ ನೂರ ಇಪ್ಪತ್ತು ಆಯಿತು. ಸೊ ಮೂರನೇ ಚಿತ್ರದಲ್ಲಿ ಅಂದರೆ ಮೂರನೇದಂದರೆ ಇಲ್ಲಿ ಇದೆಲ್ಲ ಮೂರನೇ ಲೈನ್, ಅದೇ ರೀತಿಯಾಗಿ ಯಾವ ರೀತಿಯಾಗಿ ತಗೋಬೇಕಂದ್ರೆ ಎರಡು ಇಂಟು ಹತ್ತು, ಈ ಎರಡು ತೊಗೊಂಡೀವಿ, ಈ ಈ ಹತ್ತನ್ನು ತೊಗೊಂಡೀವಿ, ಎರಡು ಹತ್ತಲೇ ಇಪ್ಪತ್ತು, ಆಮೇಲೆ ಇಲ್ಲಿ ಒಂದಿದೆ ಇಂಟು ಒಂದು ಅಂದರೆ ಇಪ್ಪತ್ತೊಂದಲೇ ಇಪ್ಪತ್ತು. ಸೊ ಇಲ್ಲಿ ಎರಡು ತೊಗೊಂಡಿದ್ದೀವಿ, ಇಲ್ಲಿ ಎರಡು ತೊಗೊಂಡಿದ್ದೀವಿ, ಇಲ್ಲಿ ಕೂಡ ಏನು ಮಾಡೋಣ, ಎರಡು ತೊಗೊಳ್ಳೋಣ. ಇಪ್ಪತ್ತು ಇಂಟು ಎರಡು ಮಾಡಿದರೆ ನಲವತ್ತು, ಉತ್ತರ ನಲವತ್ತು, ಸಿ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಅದೇ ರೀತಿಯಾಗಿ ಇನ್ನೊಂದು ಫಿಗರ್ ಇದೆ. ಇಲ್ಲಿ ಲಂಬ ಸಾಲು ಮತ್ತು ಅಡ್ಡ ಸಾಲನ್ನು ನೋಡ್ಕೊರಿ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಅವರು ಮೇಲ್ಗಡೆ ಅತಿ ಹೆಚ್ಚು ಸಂಖ್ಯೆ ಕೊಟ್ಟಿದ್ದಾರೆ, ಇಪ್ಪತ್ತಾರು, ಹದಿನೆಂಟು, ಹತ್ತು. ಈ ಕಡೆ ಕೆಲವೊಂದು ಕಡೆ ಕೆಲವೊಂದು ಒಂದು ಎಕ್ಸಾಮಲ್ಲಿ ಏನು ಮಾಡ್ತಾರೆ, ಕೆಳಗಡೆ ದೊಡ್ಡ ಸಂಖ್ಯೆ ಕೊಟ್ಟಿರ್ತಾರೆ ಅಥವಾ ಈ ಕಡೆ ದೊಡ್ಡ ಸಂಖ್ಯೆ ಕೊಟ್ಟಿರ್ತಾರೆ. ಇನ್ನು ಇಲ್ಲಿ ಏನು ಮಾಡಿದ್ದಾರೆ, ಮೇಲೆಗಡೆ ದೊಡ್ಡ ಸಂಖ್ಯೆ ಕೊಟ್ಟಿರೋದ್ರಿಂದ ಈ ದೊಡ್ಡ ಸಂಖ್ಯೆ ಯಾವ ರೀತಿಯಾಗಿ ಬಂತಂತ ಈಗ ನೋಡ್ಕೋಬೇಕು. ಇಲ್ಲಿ ಇಪ್ಪತ್ತಾರಿದೆ, ಈ ಇಪ್ಪತ್ತಾರನ್ನು ಯಾವ ರೀತಿಯಾಗಿ ಬಂತಂತ ನೋಡ್ರಿ. ಈಗ ಸ್ನೇಹಿತರೆ ಇಲ್ಲಿ ಹತ್ತಿದೆ, ಈ ಹತ್ತು ಹತ್ತು ಪ್ಲಸ್ ಐದು, ಹತ್ತು ಪ್ಲಸ್ ಐದು ಎಷ್ಟ್ ಅಂದರೆ ಎಷ್ಟಾಯಿತು, ಹದಿನೈದು. ಹದಿನೈದು ಪ್ಲಸ್ ಹನ್ನೊಂದು, ಹನ್ನೊ ಹದಿನೈದು ಪ್ಲಸ್ ಹನ್ನೊಂದು ಕೂಡಿಸಿದ್ರೆ ಎಷ್ಟಾಯ್ತು ಈಗ ಇಪ್ಪತ್ತಾರು. ಇಲ್ಲಿ ಇಲ್ಲಿ ನಾವು ಗುಣಾಕಾರ ಮಾಡಿದರೆ ಇಪ್ಪತ್ತಾರು ಬರಲ್ಲ, ಕಳೆದ್ರೆ ಇಪ್ಪತ್ತಾರು ಬರಲ್ಲ, ಭಾಗಾಕಾರ ಮಾಡಿದರೆ ಇಪ್ಪತ್ತಾರು ಬರಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ಕೂಡಿಸ್ತಾ ಇದ್ದೆ ಅಂದ್ರೆ ಇಪ್ಪತ್ತಾರು ಬರ್ತಾ ಇದೆ. ಸೊ ಇಲ್ಲಿ ನಾವು ಕೂಡಿಸೇವು ಅಂದರೆ ಇಪ್ಪತ್ತಾರು ಬಂತಂದ್ರೆ ಈ ಒಂದು ಈ ಒಂದು ಇದೆಯಲ್ಲ, ಈ ಒಂದು ಲೈನಲ್ಲಿ ಇಲ್ಲಿ ಕೂಡ ಕಡಿಸಿ ಕೂಡಿಸಿದರೆ ಹದಿನೆಂಟು ಬರಬೇಕು. ಇಲ್ಲಿ ಇಪ್ಪತ್ತಾರು ಬಂತಾ? ಈಗ ಅದೇ ಫಾರ್ಮುಲಾನ ನಾವು ಈಗ ಐದು ಪ್ಲಸ್ ಐದು ಪ್ಲಸ್ ನಾಲ್ಕನ್ನು ಕೂಡಿಸಿದ್ರೆ ಎಷ್ಟಾಯಿತು, ಒಂಬತ್ತಾಗುತ್ತೆ. ಇನ್ನು ಈ ಒಂಬತ್ತನ್ನು ಇಲ್ಲಿ ಕೂಡಿಸಿದ್ರೆ ಹದಿನೆಂಟು. ಸೊ ಕೂಡ ನಾವು ಕೂಡಿಸಿದೇವಲ್ಲ, ಅವಾಗ ಏನು ಬಂತು, ಹದಿನೆಂಟು ಬಂತು. ಇಲ್ಲಿ ಈಗ ಅದೇ ರೀತಿಯಾಗಿ ಮುಂದಿನ ಈ ಲೈನ್ ನೋಡ್ರಿ, ಇಲ್ಲಿ ಈ ಮೂರು ಸಂಖ್ಯೆನ ಕೂಡಿಸಿದಾಗ ಹತ್ತು ಬರಬೇಕು. ಇಲ್ಲಿ ಏನಿದೆ ಅಂದ್ರೆ ಏಳಿದೆ ಪ್ಲಸ್ ಒಂದಿದೆ, ಏಳು ಒಂದು ಕೂಡಿಸಿದ್ರೆ ಎಂಟಾಯಿತು. ಇನ್ನು ಇಲ್ಲಿ ಬರುವಂಥ ಸಂಖ್ಯೆ ಯಾವುದು, ಟೋಟಲ್ ಕೂಡಿಸಿದ್ರೆ ನಮಗೆ ಎಷ್ಟು ಬರಬೇಕು, ಹತ್ತು ಬರಬೇಕು, ಹತ್ತು ಬರಬೇಕು. ಇಲ್ಲಿ ಏಳಿದೆ ಒಂದಿದೆ, ಇಲ್ಲಿ ಏನು ಮಾಡ್ಬೇಕಂದ್ರೆ ಪ್ಲಸ್ ಟು ಅಂದ್ರೆ ಇಲ್ಲಿ ಎರಡು ಹಚ್ಚಿದ್ರೆ ಹತ್ತು ಬರ್ತಾಯಿದೆ. ಅಂದ್ರೆ ಏಳು ಪ್ಲಸ್ ಒಂದು ಎಂಟು, ಎಂಟು ಪ್ಲಸ್ ಎರಡು ಹತ್ತು, ಹತ್ತು ಬಂತು. ಸೊ ಇಲ್ಲಿ ಆನ್ಸರ್ ಯಾವುದಂದ್ರೆ ಎರಡು, ಆಪ್ಷನ್ ಸಿ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಇಲ್ಲಿ ಕೂಡ ನೀವು ಲಂಬ ಸಾಲು ಮತ್ತು ಅಡ್ಡ ಸಾಲನ್ನು ನೋಡ್ಕೋಬೇಕೈತಿ. ಇಲ್ಲಿ ಯಾವ ರೀತಿ ಅಂದ್ರೆ ಇಲ್ಲಿ ನೀವು ಇಲ್ಲಿ ಒಂಬತ್ತು, ನಾಲ್ಕು, ಮೂವತ್ತಾರು ಮತ್ತು ನಾಲ್ಕು ಇವೆಲ್ಲ ಸಂಖ್ಯೆಗಳನ್ನು ನೋಡಿದಾಗ ಏನು ಅನ್ಸುತ್ತಂದ್ರೆ ಇವೆಲ್ಲ ವರ್ಗ ಸಂಖ್ಯೆಗಳು. ಇನ್ನು ವರ್ಗ ಸಂಖ್ಯೆ ಕೊಟ್ಟಿದ್ದಾರೆ ಅಂದ್ರೆ ಯಾವ ರೀತಿ ಕಂಡುಹಿಡ್ಬೇಕಂದ್ರೆ ಇಲ್ಲಿ ಇಲ್ಲಿ ಒಂಬತ್ತಿದೆ, ಒಂಬತ್ತರದ್ದು ರೂಟ್ ಎಷ್ಟಂದ್ರೆ ಒಂಬತ್ತರದ್ದು ರೂಟು ಮೂರು, ನಾಲ್ಕರದ್ದು ರೂಟು ಎರಡು, ಒಂದರ ರೂಟು ಒಂದು, ಕೂಡಿಸಿದ್ರೆ ಎಷ್ಟಾಯಿತು? ಆರು. ಇನ್ನು ಇಲ್ಲಿ ಒಂಬತ್ತರದ ರೂಟು ಮೂರು, ನಾಲ್ಕರದ ರೂಟು ಎರಡು, ಆಮೇಲೆ ಒಂದು ರೂಟ್ ಒಂದು, ಕೂಡಿಸಿದ್ರೆ ಎಷ್ಟಾಯ್ತಂದರೆ ಇಲ್ಲಿ ಆರು ಬರ್ತಾಯಿದೆ. ಸೊ ಅದೇ ರೀತಿಯಾಗಿ ಮೂವತ್ತಾರರ ರೂಟ್ ಎಷ್ಟಂದರೆ ಆರು, ಹದಿನಾರರ ರೂಟ್ ಎಷ್ಟಂದರೆ ನಾಲ್ಕು, ಒಂಬತ್ತರ ರೂಟ್ ಎಷ್ಟು ರೂಟ್ ಎಷ್ಟಂದ್ರೆ ಮೂರು, ಕೂಡಿಸಿದ್ರೆ ಎಷ್ಟಾಯಿತು? ಆರು ಪ್ಲಸ್ ನಾಲ್ಕು ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು, ಹದಿಮೂರು ಬಂತು. ಸೊ ಅದೇ ರೀತಿಯಾಗಿ ಈ ಒಂದು ಲೈನ್ ನೋಡ್ರಿ, ಈಗ ಇಪ್ಪತ್ತೈದರ ರೂಟ್ ಎಷ್ಟು? ಐದು, ಒಂಬತ್ತರದ ರೂಟ್ ಎಷ್ಟು? ಮೂರು, ನಾಲ್ಕರದ ರೂಟ್ ಎಷ್ಟಂದ್ರೆ ಎರಡು, ಕೂಡಿಸಿರಿ ಐದು ಪ್ಲಸ್ ಮೂರು ಅಂದ್ರೆ ಎಂಟು, ಎಂಟು ಪ್ಲಸ್ ಎರಡು ಅಂದ್ರೆ ಹತ್ತು. ಸರಿಯಾದ ಉತ್ತರ ಹತ್ತು, ಬಿ. ಮುಂದಿನ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ ನೋಡಿ. ಇಲ್ಲಿ ಮೂರು ಐದು ನಾಲ್ಕು ಆರು ಎಂಟು ಏಳು ಎಂಟು ನಾಲ್ಕು ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಇಲ್ಲಿ ಬರುವಂಥ ಸಂಖ್ಯೆ ಯಾವುದನ್ನು ಅಂತ ನಾವು ಕಂಡುಹಿಡಬೇಕಂದ್ರೆ ಇಲ್ಲಿ ಲಂಬ ಸಾಲು ಅಥವಾ ಅಡ್ಡ ಸಾಲನ್ನು ಚೆಕ್ ಮಾಡಿರಿ. ಇಲ್ಲಿ ಅಡ್ಡ ಸಾಲನ್ನು ನಾವು ಫಸ್ಟ್ ನೋಡ್ತಾ ಇದ್ರೆ ಅಡ್ಡ ಸಾಲನ್ನು ನೋಡಿದ್ರೆ ಇಲ್ಲಿ ಮೂರು ಪ್ಲಸ್ ಆರು, ಆರು ಪ್ಲಸ್ ಎಂಟನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ ಅಂದ್ರೆ ಹದಿನೇಳು ಬರ್ತಾ ಇದೆ. ಸೊ ಇಲ್ಲಿ ಕೂಡಿಸಿದ್ದೀವಿ ಹದಿನೇಳು ಬಂತು ಅಂದರೆ ಇಲ್ಲಿ ಕೂಡಿಸಿದಾಗ ಕೂಡ ಹದಿನೇಳೇ ಬರಬೇಕು. ಆಮೇಲೆ ಇಲ್ಲಿ ಕೂಡಿಸಿದ್ರೆ ನಾವು ಹದಿನೇಳು ತೊಗೋಬೇಕು. ಅದನ್ನು ಯಾವ ರೀತಿ ಅಂದ್ರೆ ನೋಡಿ, ಐದು ಪ್ಲಸ್ ಎಂಟು, ಎಂಟು ಪ್ಲಸ್ ನಾಲ್ಕು ಕೂಡಿಸಿದ್ರೆ ಎಷ್ಟಾಗುತ್ತೆ ಅಂದ್ರೆ ಅದನ್ನು ಕೂಡ ಹದಿನೇಳು ಐತಿ. ಯಾವ ರೀತಿ ಅಂದ್ರೆ ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಹನ್ನೆರಡು ಪ್ಲಸ್ ಐದನ್ನು ಕೂಡಿಸಿದ್ರೆ ಹದಿನೇಳು ಬಂತು. ಸೊ ಅದೇ ರೀತಿಯಾಗಿ ಏಳು ಪ್ಲಸ್ ನಾಲ್ಕು ಹನ್ನೊಂದು, ಹನ್ನೊಂದರಲ್ಲಿ ಎಷ್ಟು ಸೇರಿಸಿದ್ರೆ ಹದಿನೇಳು ಆಗುತ್ತೆ ಅಂದ್ರೆ ಹನ್ನೊಂದರಲ್ಲಿ ಆರನ್ನು ಸೇರಿಸಿದಾಗ ಹದಿನೇಳು ಬಂತು. ಸೊ ಇಲ್ಲಿ ಬರುವಂಥ ಸಂಖ್ಯೆ ಯಾವುದಂದ್ರೆ ಆರು. ಸೊ ಈ ರೀತಿ ಬೇಡ ಅಂದರೆ ನೀವು ಅಡ್ ಈಗ ಲಂಬ ಸಾಲಲ್ಲಿ ಚೆಕ್ ಮಾಡಿ ನೋಡಿರಿ. ಲಂಬ ಸಾಲಲ್ಲಿ ಯಾವ್ದಂದ್ರೆ ಇಲ್ಲಿ ಮೂರು ಪ್ಲಸ್ ಎಂಟನ್ನು ಕೂಡಿಸಿದ್ರೆ ಎಷ್ಟಾಯಿತು? ಮೂರು ಪ್ಲಸ್ ಐದನ್ನು ಕೂಡಿಸಿದ್ರೆ ಎಂಟಾಯಿತು. ಭಾಗಿಲೆ ಎರಡು ಮಾಡಿರಿ, ಎರಡು ಒಂದಲೇ ಎರಡು ನಾಲ್ಕಲೆ ಅಂದರೆ ನಾಲ್ಕು ಬಂತು, ಇಲ್ಲಿ ನಾಲ್ಕಿದೆ. ಸೊ ಅದೇ ರೀತಿಯಾಗಿ ಆರು ಪ್ಲಸ್ ಎಂಟನ್ನು ಕೂಡಿಸಿದ್ರೆ ಹದಿನಾಲ್ಕು ಆಗ್ತಾಯಿದೆ. ಹದಿನಾಲ್ಕು ಭಾಗಿಲೆ ಎರಡು ಮಾಡಿದ್ರೆ ಏಳು ಒಂದಲೇ ಎರಡು ಒಂದಲೇ ಎರಡು ಏಳೇ, ಸೊ ಏಳು ಬಂತು, ಏಳಿದೆ. ಸೊ ಅದೇ ರೀತಿಯಾಗಿ ಎಂಟಿದೆ, ಎಂಟು ಪ್ಲಸ್ ನಾಲ್ಕನ್ನು ಕೂಡಿಸಿದ್ರೆ ಹನ್ನೆರಡು ಆಗ್ತಾಯಿದೆ. ಭಾಗಿಲೆ ಎರಡು ಮಾಡಿರಿ, ಎರಡು ಒಂದಲೇ ಎರಡು ಆರಲೆ, ಇಲ್ಲಿ ಎಷ್ಟು ಬಂತು? ಆರು ಬಂತು. ಸೊ ಇಲ್ಲಿ ಬರುವಂಥ ಸಂಖ್ಯೆ ಆರು. ಲಂಬ ಸಾಲನ್ನು ಮಾಡಿದಾಗ ಕೂಡ ಇಲ್ಲಿ ಆರು ಬರ್ತಾಯಿದೆ, ಅಡ್ಡ ಸಾಲನ್ನು ಮಾಡಿದಾಗ ಕೂಡ ಇಲ್ಲಿ ಆರು ಬರ್ತಾಯಿದೆ. ಈ ರೀತಿಯಾಗಿ ನೀವು ಬಿಟ್ಟು ಹೋಗಿರುವಂತಹ ಸಂಖ್ಯೆಗಳನ್ನು ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡಬಹುದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಕೊನೆಯಲ್ಲಿ ಸ್ನೇಹಿತರೆ, ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಬೆಲ್ ಐಕನ್ ಯಾರು ಪ್ರೆಸ್ ಮಾಡಿರಲ್ಲ ಅವರು ಎಲ್ಲರೂ ಬೆಲ್ ಐಕನ್ ಪ್ರೆಸ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ.